ಶಾಂತಿ, ಬಾಯ್ ಬಾಯ್ಲಿ. ಏನಕ್ಕ ಬಾಯ್ಲಿ ಹೋಗುವೆ? ಓಹೋ, ಏನ್ ಪಾರ್ವತಕ್ಕ ಇದು? ಏನಿದು ಸೀರೆ ಗೀರೆ ಮಾರ್ತದಿ ಹೆಂಗೆ? ಹೇ ಹ್ಞೂ, ಬಾ ಕೂತ್ಕೋ. ಇದೇಕೆ ಯಾವತ್ತೂ ಇಲ್ಲರಳು ಇವತ್ತು ಕರಿತಾಳೆ ಪಾಟಿ? ಏ ಹೋಯ್ತೀನಿ ಕೆಲಸ ಅದೇ, ಕೂತ್ಕೋ ಹೋಗುವಂತೆ. ಅಡಿಗೆ ಮಾಡ್ಬೇಕು, ಸಾರು ಒಲೆ ಮೇಲೆ ಇಟ್ಟಿನಿ. ಏ ಬಾ ಕೂತ್ಕೋ ಹೋಗುವೆ, ನಿನ್ ಮಗ್ಳಿಲ್ವಾ? ಅದಿರ್ಲಿ, ಇದೇನಕ್ಕ ಇದು ಸರ ಸೀರೆಗಳು ಈ ಪಾಟಿ? ಅಯ್ಯೋ ಅದೇ ಕಣವ, ನೆನೆ ನಮ್ಮ ಪೂಜೆ ಮದುವೆಗೆ ಹುಡುಗ ಬಂದಿತ್ತಿಲ್ವಾ ಕಾರಲ್ಲಿ, ನೋಡ್ದಲ್ಲ ನೀನುವೇ? ಹ್ಞೂ ನೋಡ್ದೆ. ಹಾ, ನಮ್ಮ ಪೂಜನ್ ಕರ್ಕೋಗಿ ಕಾರಲ್ಲಿ ಕರ್ಕೋಗಿತ್ತು. ಕಾರಲ್ಲಿ ಕರ್ಕೋಗಿ ಅವಳಿಗೆ ಏನೇನ್ ಬೇಕು ಎಲ್ಲಾನು ಶಾಪಿಂಗ್ ಮಾಡಿಸ್ಕೊ ಬಂದದೆ. ಓಹೋ, ಈ ಬಿಲ್ಡಪ್ ತಕೊಳಕ್ ಕರ್ದಿದಳ. ಮೇಲೆ ಬತ್ತೀನಿ ತಾಡಿ. ಏ ಕೂತ್ಕೋ ಇಲ್ಲಿ. ಅದೇನ್ ಕುದುರೆ ಮೇಲೆ ಬಂದಿರಳ ಹಂಗಾಡುವೆ ನೋಡಿಲಿ ಸರಗಳ ಇವೆರಡು ಚಿಂದವು, ಇನ್ನೊಂದು ಡೈಮಂಡ್ದು, ಅದ್ಯಾ ವಜ್ರ ವಜ್ರ ಅಂತಾರಲ್ಲ ಅದು. ಯಪ್ಪ, ಈ ಪಾಟಿ ತಂದ್ಕೊಟ್ಟಾನೆ. ಓ ಚೆನ್ನಾಗವೆ ಕನಕ, ಚೆನ್ನಾಗವೆ. ಇವೆಲ್ಲ ಅಸ್ಲಿವಾ? ಏ ಸುಮ್ಮನೆ ತಮಾಷೆ ಮಾಡ್ಬೇಡ. ಯಾಕೆ ತಮಾಷೆ ಮಾಡಾನೆ? ಅಸ್ಲಿ ಅಲ್ದೆ ನೀವೇನ್ ನಕ್ಲಿಯಾ? ನೀನ್ ಸಾಮಾನ್ಯದರ ಅನ್ಕೊಬಿಟ್ಟಿದ್ಯಾ? ಹುಸಿ ಕೋಟಿ ಕೂಡ ಅಲ್ವಂತೆ ಅವರು. ಆ ಇವೆಲ್ಲ ಚಿಂದವಾ, ವಜ್ರದ ಇದು. ಹ್ಞೂ, ನನ್ ಕಿವಿ ನೋಡಿಲ್ಲ ವಾಲೆ. ಇದನ್ನ ಅವರೇ ತಂದ್ಕೊಟ್ಟಿರೋದು. ನಮ್ಮ ಅತ್ತೆಗೆ ಇದು ಅಂದ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿದ್ರಂತೆ. ಇಪ್ಪತ್ತು ಗ್ರಾಮ್ ಅವೇ. ಆ ನಿನ್ಗೂ ತಂದ್ಕೊಟ್ಟಿದ್ದಾರಾ? ಹ್ಞೂ ಮತ್ತೆ ನಮ್ ಕಿರಿ ಮಗಳು ರಾಣಿ, ಅವಳಿಗೊಂದ್ ಸರ್ ತಂದ್ಕೊಟ್ಟಾರೆ ಚಿನ್ನವ. ಅದು ಐವತ್ತು ಗ್ರಾಮ್ ಅದೇ. ಸೀರೆಗಳು ಒಸಿ ತಂದಿಲ್ಲ. ನಾನು ಎಂಗೇಜ್ಮೆಂಟ್ಗೆ ಯಾಕಬರದಂತ ಅನ್ಕೊಂಡಿದ್ದೆ. ಈ ಪಾಟಿ ತಂದ್ಕೊಟ್ಟವ್ರಲ್ಲ ಅವರೇ, ಯಾಕೋ ಕಣೆ ಹೆಂಗೋ ದುಡ್ಡು ಉಳಿತು ಬಿಡು. ಇಷ್ಟೆಲ್ಲ ಇನ್ನೂ ಒಳಗಡೆ ಅವೆ. ಸುಮ್ಮನೆ ಯಾಕೆ ಎಲ್ಲ ತಂದು ಇದ್ ಮಾಡೋದು? ಆಮೇಲೆ ಜನ ಸೋಕಿ ನೋಡು ಹೆಂಗೆಲ್ಲ ತೋರಿಸ್ತಾಳೆ ಅನ್ಕೊಳಕಿಲ್ವಾ, ಅದಕ್ಕೆ ತಂದಿಲ್ಲ ಎಲ್ಲನೂ. ಇದು ಯಾವ ಲೆಕ್ಕ ಅವ್ರಿಗೆ? ನನ್ ಮಗಳಿಗೆ ಎಂಗೇಜ್ಮೆಂಟ್ ಸೀರೆ ತಂದ್ಕೊಟ್ಟವ್ರೆ ಒಂದ್ ಲಕ್ಷವಂತೆ. ಅದನ್ನ ಮನೆಗೆ ತಂದಿಲ್ಲ, ಅಲ್ಲೇ ರಾಕಿ ಒಲೆ ಕೊಟ್ಟು ಬಂದಾರೆ. ರಾಕಿ ಒಲೆಗೆ ಇಪ್ಪತ್ತು ಸಾವಿರ ಅಂತೆ. ಇದ್ ಕೇಳಕ್ ಕೂತ್ಕೊಂಡ ಮನೇಲಿ. ಬತ್ತೀನಿ ತಡಿಯಕ, ಆಮೇಲೆ ತೋರ್ಸುವೆ. ಏ ಕೂತ್ಕೋ, ಆಮೇಲೆ ಅಲ್ಲಿ ನೋಡು ಚೆನ್ನಾಗಿ ಹೆಂಗಿದಾವ, ಚೆನ್ನಾಗಿದಾವ ಇಲ್ವಾ ಅಂತ. ಮಾಲೆ ನೋಡು ಚೆನ್ನಾಗಿದಾವ? ಹ್ಞೂ ಚೆನ್ನಾಗವೆ. ಬಿಚ್ ಮಡಿಕಾಕ ಹೋಗ ಬರತಕ್ಕ ಹಾಕಳ್ವೆ. ಏನ್ ಡೈಲಿ ಹಾಕೊಂಡೆ ಮನೆ ತಾವು? ಅಯ್ಯೋ ಇವು ಡೈಲಿ ಹಾಕೊಳಕ್ಕೆ ಅಂತಾನೆ ತಂದಿರೋದು. ಹೋಗ ಬರತಕ್ಕೆ ಬ್ಯಾರೆ ತತ್ತೀನಿ, ಈಗ ಸಿಂಪಲ್ ಆಗಿ ತಂದೀನಿ ಅಂತಂದ್ರು. ಇದನ್ನೇ ಸಿಂಪಲ್ ಅಂದ್ರು ಗೊತ್ತಾ? ನನಗಂತೂ ಒಸಿ ಇಷ್ಟ ಆಗ್ಲಿಲ್ಲ. ಇವೆಲ್ಲದ್ರಿಂದ ಒಂದ್ ಕೋಟಿ ಆಯ್ತಂತೆ. ಹ್ಞೂ ಆಯ್ತದ ಆಯ್ತದ ಬಿಡು. ಒಂದ್ ಕೋಟಿ ಅಂತ ನಮ್ಗೆ ಒಂದ್ ಕೋಟಿ, ಅವ್ರಿಗೆ ಏನಿಲ್ಲ. ಒಂದ್ ಕೋಟಿ ಆ ಅಷ್ಟೇ ಅಂತಾರೆ. ಒಂದ್ ಕೋಟಿ ಅಂದ್ರೆ ಲೆಕ್ಕಕ್ಕೆ ಇಲ್ಲ ಅವ್ರಿಗೆ. ಅವ್ವವ್ವ ನನ್ನ ಮಗಳು ಅದೇ ಎಷ್ಟು ಅದೃಷ್ಟ ಮಾಡಿದ್ಲು, ಅದು ಯಾವ ಜನರಲ್ಲಿ ಪುಣ್ಯ ಮಾಡಿದ್ಲು ಅಂತ ಹುಡ್ಗುನ್ ಲವ್ ಮಾಡವಳೆ. ಮಾಡಿದ್ರೆ ಅಂತ ಹುಡುಗನಾರ ಲವ್ ಮಾಡ್ಬೇಕು, ಖಾಲಿ ಪೋಲೆವೆಲ್ಲ ಯಾಕೆ ಲವ್ ಮಾಡ್ಬೇಕು? ಈ ಮುಂಡೆ ನನ್ನ ಮಗಳಿಗೆ ಹೇಳ್ತಿರಂಗೆ ಅವಳೆ ಬಿಡು, ಅವ್ರು ತಂದಿದ್ದ ಅವ್ರಿಗೆ. ಬರೀ ಇಷ್ಟ ಇಲ್ಲ ನನ್ನ ಮಗಳಿಗೆ. ಅಷ್ಟೊಂದ್ ಜೊತೆ ಶೂಗಳು, ಚಪ್ಲಿಗಳು, ಡ್ರೆಸ್ಗಳಂತೂ ಪಾಟಿ ತಂದದೆ. ಅವಳು ಹೋಗಿದ್ಲಲ್ಲ, ಅವಳು ಮುಟ್ ಮುಟ್ಟಿದೆಲ್ಲನೂ ತಕೊಟ್ರಂತೆ. ಏನು ಬೀರಲ್ ಜಾಗನೇ ಹಿಡಿತಲ್ಲ ಹಂಗ್ ತಂದವ್ರ ಬಟ್ಟೆ. ನನ್ನ ಜೀವನದಲ್ಲೇ ನೋಡಿತಿಲ್ಲ ಅಂತಂತ ಬಟ್ಟೆಗಳು. ಎಂತದೋ ಅಂತಾರಲ್ಲ ಗೌನು ಗಿವ್ನು ಅಂತವನೇ ಒಂದು ಐದಾರು ತಗೊಟ್ಟವ್ರೆ. ಒಂದೊಂದು ಹತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಸಾವಿರ ಅಂತೆ. ಹಂಗು ನನ್ನ ಮಗಳು ಬೇಡ ಬೇಡ ಅಂತಿದ್ಲಂತೆ. ಅಯ್ಯೋ ಬರೀ ಇಷ್ಟೇ ಅಲ್ವಾ ತಕಳಿ ತಕಳಿ ಅಂತ ಮುಟ್ ಮುಟ್ಟದೆಲ್ಲ ತಕೊಟ್ರಂತೆ. ಯಾವ ಜನದಲ್ಲಿ ಅದೇನ್ ಪುಣ್ಯ ಮಾಡಿದ್ಲ ಕಣೆ. ಒಳ್ಳೆ ಹುಡುಗ ಸಿಕ್ಕೊಂಡ್ ಮಾತ್ರ. ಎಲ್ಲ ಲೆಕ್ಕಕ್ಕೆ ಇಲ್ವಂತ ಅವ್ರಿಗೆ. ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಾರೆ, ನಂದು ವಾರ ಅದೇ ಅಷ್ಟೇ. ನೀವೇನು ಖರ್ಚು ಮಾಡಬೇಡಿ, ಮುಂದೆ ಒಂದ್ ರೂಪಾಯಿ ಬೇಡ. ಹುಡುಗಿಗೆ ಬಟ್ಟೆ ಬರೆ ಚಿನ್ನ ಚಪ್ಪಲಿ ತವಿಂದ ಉಗುರು ಬಾಣದ ಇನ್ನೂ ತಕೊಟ್ಟವ್ರೆ. ಮದ್ವೆಲೂ ಅಷ್ಟೇಯಾ, ಒಸಿ ಒಂದ್ ದೊಡ್ಡ ಛತ್ರ ಅಲ್ವಂತೆ.
ಇನ್ವಿಟೇಷನ್ ಕಾರ್ಡ್ ನೋಡಿದ್ಯಾ? ಒಂದೊಂದಕ್ಕೆ ಒಂದೊಂದು ಲಕ್ಷ ಅಂತೆ. ಓ, ಬರೀ ಬುಂಡೆ ಬಿಡದೆ ಆಯ್ತು. ಏನೋ ಏನಂದಲ್ಲ? ಏನೂ ಇಲ್ಲ ಪಾಟಿ ಅಂದೆ. ಹ್ಮ್ ಇನ್ವಿಟೇಷನ್ ಕಾರ್ಡ್ ಜೊತೆ ಬೆಳ್ಳಿ ದೀಪವಂತೆ. ಅಂತ ಮನೆಯವರು ನಿಮ್ನ ಹೆಂಗಕ್ಕ ಒಪ್ಕೊಂಡ್ರು? ಯಾರಾಗವ್ರೆ ಬಂದ್ಬಿಡ್ತಿದ್ರು ಹುಡಿಕೊಂಡು. ಅವ್ರಿಗೇನು ಗೊತ್ತು, ನನ್ನ ಮಗಳು ಮತ್ತೆ ಹುಡುಗನ ಇಬ್ರು ಇಷ್ಟಪಡ್ತಿದಾರಂತೆ. ಆ ಹುಡುಗ ನಂಗೆ ಇವಳೇ ಬೇಕು, ಬಿಟ್ಟು ಯಾರನ್ನೂ ಮದುವೆ ಆಗಿಲ್ಲ ಅಂತಂತೆ. ಅದಕ್ಕೆ ಒಪ್ಕೊಂಡು ಅವರೇ ಎಲ್ಲ ಮಾಡ್ತಾರೆ. ಅವರು ಪಾಪ ಒಳ್ಳೆ ಜನನೇ. ವಾರ್ಗಿತಿ ಅವಳು ಅಂತೂ ಅವಳು ಹುಸಿ ದೊಡ್ಡ ಶ್ರೀಮಂತ ಅಲ್ವಂತೆ. ಅವಳು ಡೈಲಿ ಹಾಕಳ ಸೀರೆ ಡ್ರೆಸ್ ಎಲ್ಲ ಒಂದೊಂದು ಲಕ್ಷ ಎರಡು ಲಕ್ಷ ಅಂತೆ. ಒಂದ್ ಸತಿ ಹಾಕಿದ್ ಇನ್ನೊಂದ್ ಸತಿ ಹಾಕಳಕ್ಕಿಲ್ವಂತೆ. ಇವ ಆಮೇಲೆ ಬತ್ತೀನಿ ತಾಡಿ ಸಾರ್ಗಿ ಸೀರ್ಗಿದೋದು ಕುತ್ಕೊಂಡು ಏನಂಗಾಡಿ ಇನ್ನೂ ಹೊಸಿ ಹೇಳ್ಬೇಕಾ? ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಇಡೀ ದಿನನೇ ಮುಗಿಕಿಲ್ಲ. ಅಯ್ಯೋ ಅದಕ್ಕೆ ಹೊಸಿ ಕೆಲ್ಸಕ್ಕೆ ಹೋಗ್ಬೇಕು, ಅಡುಗೆ ಮಾಡ್ತಾನೆ ಉಣ್ಕೊ ಹೋಯ್ತೀನಿ, ಸುಮ್ಮನಿರಕ, ಆಮೇಲೆ ಬತ್ತೀನಿ ಸಂಧಿ ಕೇಳುವಂತೆ. ಓ ಹಂಗ, ಸರಿ ಆಯ್ತು, ಹೋಗಿದ್ ಬಾ. ಸಂದಿಗ್ ಬಾ, ಇನ್ನೊಳ್ಳೆ ಡ್ರೆಸ್ಗಳು ತೋರಿಸ್ತೀನಿ. ಹ್ಞೂ ತೂ ಎಲ್ಲೆಲ್ಲ ಬಂದಲ್ಲ ಉರ್ಕ ಬ್ಲಾಸ್ಟ್ ಆಗೋಳೆ. ಏನು ಇವಳೆ ಸರಿಯಾ? ಅದಕ್ಕೆ ಕರೆದ್ಲೇನೋ ಬಾಬಾ ಅಂತ. ಹಿಂಗೆ ಅಂತ ಗೊತ್ತಿರೋ ಬರ್ತಾನೆ ಗೊತ್ತಿಲ್ಲ. ಏನು ಉರ್ಕಳ್ಳಿ ಅಂತಾನೆ ಕರೆದವಳೆ. ಹ್ಞೂ ಸೀಮ್ಗಿಲ್ದಳಿಯ ಮದುವೆ ಮುರಿತೀನಿ ನೋಡ್ಕೊ. ಅವ್ರಿಗೇನಾರು ಚಾಡಿ ಹೇಳಿ ಸುಮ್ಮನೆ ಬಿಟ್ಬಿಟ್ಟನ ಇನ್ನೇನ್ರಪ್ಪ ನೋಡಿ ಎಷ್ಟು ಉರ್ಕೊಂಡವಳೆ ಅಂತ. ಅವಳು ಅವಳ ಮಗಳು ಲವ್ ಮಾಡಿ ಓಡೋದಾಗ ನನ್ನ ಅಳಿಯ ಹಂಗೆ ಹಿಂಗೆ ಅಂತ ಹುಸಿ ಬಿಲ್ಡಪ್ ಕೊಡ್ತಿದ್ದಿಲ್ಲ. ಅದಕ್ಕೆ ಸರಿಯಾಗಿ ಮಾಡೇನಿ, ಸರಿ ಅಲ್ವಾ? ಬರೋಣ ಮತ್ತೆ. ಹಂಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬರೀ ಇಷ್ಟ ಎಲ್ಲ ಇನ್ನೂ ಅದೇ ಬಾರಿ ಉರ್ಸದೊಳಗೆ ನೋಡ್ತಾ ಇರಿ.